ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಲ್ಲಿ ಶಿವಪ್ಪ ಎಂಬ ಅತಿದಯಾಳು ರೈತನೊಬ್ಬ ವಾಸವಾಗಿದ್ದ. ಅವನಿದ್ದದ್ದು ಚಿಕ್ಕ ಹುಲ್ಲಿನ ಮನೆ, ಇದ್ದದ್ದು ಒಂದೇ ಎಕರೆ ಒಣಭೂಮಿ, ಜೀವಿಕೆಗೆ ಇದ್ದದ್ದು ಕೇವಲ ಆಶಯ ಬೀಜಗಳು ಮಾತ್ರ. ಮಳೆ ಮೋಸ ಮಾಡಿದ ವರ್ಷಗಳೂ ಹೆಚ್ಚಾಗಿದ್ದವು. ಬಾವಿಯಲ್ಲಿ ನೀರು ಒಣಗಿ ಹೋಗುತ್ತಿತ್ತು. ಹೊಲದಲ್ಲಿ ಬಿರುಕು ಬಿಟ್ಟು ನೆಲ ಕಂಗಾಲಾಗಿ ನಿಂತಿತ್ತು. ಅವನ ಜೀವನವೂ ಅದೇ ರೀತಿ ಒಣಗಿಬಿಟ್ಟಿತ್ತು. ಶಿವಪ್ಪನ ಹೆಂಡತಿ ಲಕ್ಷ್ಮಿ ಈ ವರ್ಷ ಸಾಲ ತೀರಿಸಲು ಆಗುತ್ತದೋ ಎಂದು ಕಣ್ಣೀರಿಟ್ಟು ಕೇಳುತ್ತಲೇ ಇರುತ್ತಿದ್ದಳು. ಮಕ್ಕಳಿಗೆ ಶಾಲೆಯ ಚೀಲ ಕೊಡಲಿ ಹಣವಿಲ್ಲ, ಊಟಕ್ಕೆ ಸ್ಥಿರತೆಯಿಲ್ಲ. ಆದರೂ ಶಿವಪ್ಪ ಎಂದೂ ದೇವರ ಮೇಲೆ ನಂಬಿಕೆ ಕಳೆದುಕೊಳ್ಳಲಿಲ್ಲ. ಪ್ರತಿದಿನ ಬೆಳಿಗ್ಗೆ ಉಗಿಯುವ ಬಿಸಿಲಲ್ಲೂ ಹೊಲಕ್ಕೆ ಹೋಗುತ್ತಾ ಕೈಲೇ ಇದ್ದ ಕೊನೆಯ ಬೀಜಗಳನ್ನು ನೆಲದಲ್ಲಿ ಬಿತ್ತುತ್ತಿದ್ದು. ಒಂದು ದಿನ ಮಾರುಕಟ್ಟೆಗೆ ಹೋಗಿದ್ದ ಶಿವಪ್ಪ ಅಲ್ಲಿ ಒಂದು ಬಡ ವೃದ್ಧನನ್ನು ಕಂಡ. ಅವನ ಬಳಿ ಹಣ ಇರಲಿಲ್ಲ. ಆದರೂ ಅವನು ಕೈಲೇ ಇದ್ದ ಕೊನೆಯ 5 ರೂಪಾಯನ್ನು ಆ ವೃದ್ಧನಿಗೆ ಕೊಟ್ಟ. ಅವನ ಕೈಲೇ ಇದ್ದ ಕೊನೆಯ 5 ರೂಪಾಯನ್ನು ಆ ವೃದ್ಧನಿಗೆ ಕೊಟ್ಟ. ಆ ವೃದ್ಧನು ನಗುತ್ತಾ ಹೇಳಿದ, ಬಡತನದಲ್ಲೂ ಹೃದಯ ಶ್ರೀಮಂತನಾಗಿರುವನು. ಒಂದೇ ರಾತ್ರಿ ಭಾರೀ ಗಾಳಿ ಮಳೆ ಆಯಿತು. ಬೆಳೆ ಎಲ್ಲವೂ ಹಾಳಾಗಿತ್ತು. ಶಿವಪ್ಪ ನಿರಾಶನಾಗಿ ಮಣ್ಣು ಹಿಡಿದು ಅತ್ತ. ಅವನ ಜೀವನದಲ್ಲಿ ಬೆಳಕು ಇಲ್ಲವೆಂದು ಅನಿಸುತ್ತಿತ್ತು. ಆದರೆ ಬೆಳಗ್ಗೆ ಹೊಲಕ್ಕೆ ಹೋದಾಗ ಅವನು ನೋಡಿದ ದೃಶ್ಯ ಅವನ ಕಣ್ಣುಗಳಿಗೆ ನಂಬಲಾರದಂತಿತ್ತು. ಮಧ್ಯೆ ಒಂದು ಪುಟ್ಟ ಗಿಡ ಮಾತ್ರ ಜೀವಂತವಾಗಿತ್ತು. ಅದರ ಮೇಲೆ ಒಂದು ಸುಂದರ ಹೂವು ಅರಳಿತ್ತು. ಅದು ಸಾಮಾನ್ಯ ಹೂವಲ್ಲ, ಅದೊಂದು ಅಪರೂಪದ ಔಷಧೀಯ ಪುಷ್ಪ. ಹಳ್ಳಿಯವರೊಬ್ಬರು ಅದನ್ನು ನೋಡಿ ಅಚ್ಚರಿಪಟ್ಟರು. ವಿಷಯ ಪಟ್ಟಣದ ವೈದ್ಯರಿಗೆ ತಲುಪಿತು. ಅವರು ಹೇಳಿದ, ಈ ಹೂವು ಬಹಳ ಅಪರೂಪದ್ದು, ಇದರಿಂದ ಔಷಧ ತಯಾರಿಸಬಹುದು. ಶಿವಪ್ಪನ ಬದುಕು ಅಲ್ಲಿ ತಿರುಗಿತು. ಅವನು ಆ ಗಿಡವನ್ನು ಉಳಿಸಿಕೊಂಡು ಅದರ ಬೀಜಗಳಿಂದ ಹೆಚ್ಚಿನ ಗಿಡಗಳನ್ನು ಬೆಳೆಸಿದ. ಕೆಲವೇ ವರ್ಷಗಳಲ್ಲಿ ಅವನು ತನ್ನ ಹಳ್ಳಿಯಲ್ಲೇ ಔಷಧೀಯ ಸಸ್ಯ ಕೃಷಿ ಆರಂಭಿಸಿದ. ಬಡತನ ಹಿಂದಕ್ಕೆ ಸರಿಯತಿ. ಆದರೆ ಶಿವಪ್ಪನ ಜೀವನದಲ್ಲಿ ದೊಡ್ಡ ಬದಲಾವಣೆ ಹಣದಿಂದ ಅಲ್ಲ, ಅವನ ಮನಸ್ಸಿನಲ್ಲಿ. ಅವನು ಹೇಳ್ತಿದ್ದೆ, ಇಷ್ಟೊತ್ತಾದರೂ ಕೂಡ ಒಬ್ಬರೂ ಲೈಕ್ಸ್ ಕೊಡಲಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲವಲ್ಲ ಎಂದು.